ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ.
ಇಲ್ಲಿನವರೆಗೂ ಸ್ವಾಗತ ಭಾಷಣವನ್ನು ನೆರವೇರಿಸಿದಂತ ಶ್ರೀ ಮುಕುಂದಪ್ಪ ಸರ್ ಅವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಉದ್ಘಾಟನೆ. ಐಕ್ಯತೆ ಮತ್ತು ಲೀನತೆಯ ಪ್ರತೀಕವಾದ ದೀಪವನ್ನು ಬೆಳಗುವ ಮೂಲಕ ಈ ಕಾರ್ಯಕ್ರಮ.
ಎರಡ್ ಸಾವಿರದ ಆರವರೆಗೆ ವೃತ್ತಿಯನ್ನ ನಿರ್ವಹಿಸಿದೆ. ಆ ಸಂದರ್ಭದಲ್ಲಿ ನನ್ನ ಹತ್ರ ಬಂದಂತ ಯಾವ ಮಕ್ಕಳಿದ್ದಾರೆ ಅವರಿಗೆ ಇದೇ ತರ pratibhakaranji ಅದು ಪ್ರಾರಂಭದಲ್ಲಿ ಇರ್ಲಿಲ್ಲ. ಇಲ್ದಿದ್ರು ಕೂಡ ಆ ಬೇರೆ ಒಂದು ಕಾರ್ಯಕ್ರಮಗಳು ಏನೋ ಕರ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮಕ್ಕಳ ಪ್ರತಿಭೆಯನ್ನ ತೋರಿಸುವಂತದ್ದು ರಾಜ್ಯ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ. ಅಂತದ್ದು ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ಕಾರ್ಯಕ್ರಮವನ್ನ ಮಾಡಿಸಿ ಮಕ್ಕಳಿಗೆ ಕರ್ಕೊಂಡು ಹೋಗಿದ್ದೆ. ಆ ಒಂದು ಅರ್ಜುನ ಮತ್ತು ಬಬ್ರುವಾಹನರ ಒಂದು ಸಂವಾದ, ಇದೇ ಶಾಲೆ ಇಬ್ರು ಮಕ್ಕಳು ಅನ್ವಯ ಮಾಡಿದ ಕಾರ್ಯ ಇದನ್ನ. ಸೊ ನಾನು ಅದನ್ನ ಈಗ ನಿರ್ವಹಣೆ ಮಾಡ್ತೇನೆ. ಏನು ಪಾರ್ಥ, ಕೆಂಗಣ್ಣಿನಿಂದ ಕೆತ್ತರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉಳಿದು ಹೋಗಿ ಪಾಪದ ಮೂಟೆ ನಿನ್ನ ಎದೆ ಹೊತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಊಡು ಪರಶಿವನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಲಕ್ಷಯಂತ್ರವನ್ನ ಭೇದಿಸಿ ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮದ ಮುಂದೆ ಏನು ಬಗಡೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಸಮರ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ.
ಒಂದು ಕಾ- ಸನ್ಮಾನವನ್ನು ಮಾಡಬೇಕು.
ಮಹಾನ್ ಕಲಾವಿದರಾಗ್ಬೋದು, ರಾಜ್ಕುಮಾರ್ ತರ, ಆ, ನರಸಿಂಹರಾಜ್ ತರ, ಈಗ ನಾನು ನೋಡ್ ಬಂದ್ನಲ್ಲ ಅಂತ ಕಲಾವಿದರಾಗ್ಬೋದು. ನೀವು ಕೂಡ ಜೊತೆ ಜೊತೆಗೆ ವಿದ್ಯಾಭ್ಯಾಸನೂ ಮಾಡ್ತಾ ಇರ್ಬೇಕು, ವಿದ್ಯಾಭ್ಯಾಸನೂ ಮಾಡ್ಬೇಕು, ಕಲೆನೂ ಇರ್ಬೇಕು. ಕಲೆ ಇದ್ರೆ ಬಹಳ ಆರೋಗ್ಯ ಇರುತ್ತೆ. ನನಗೆ ನೋಡಿ, ನಾನೀಗ ಎಪ್ಪತ್ತಾರು ವರ್ಷ, ಈಗ ನನಗೆ ಇಪ್ಪತ್ತಾರು ವರ್ಷದ ತರ ಇದ್ದೀನಿ. ನನ್ನ ಮನಸ್ಸು, ನನ್ನ ಶರೀರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.